ಅಭಿವೃದ್ಧಿ ಹರಿಕಾರರು, ಯುವಕರ ಕಣ್ಮಣಿ, ಬಡವರ ಬಂಧು, ಆರೋಗ್ಯ ಮಿತ್ರ, ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಡಿಸಿ ಗೌರಿ ಶಂಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಇವರಿಗೆ ಆಯಸ್ಸು, ಆರೋಗ್ಯ ಕೊಟ್ಟು ಇವರ ಕನಸುಗಳನ್ನೆಲ್ಲ ನನಸಾಗಿಸಲಿ. ಇವರ ರಾಜಕೀಯ ಜೀವನ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಎಂದು ಶುಭ ಕೋರುತ್ತಿರುವವರು ಡಿಸಿ ವೇಣುಗೋಪಾಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಅಧ್ಯಕ್ಷರು, ಡಾಕ್ಟರ್ ಎಸ್ಎಂಸಿಇ ಇಂಜಿನಿಯರಿಂಗ್ ಕಾಲೇಜ್, ಬೈರನಾಯಕನಹಳ್ಳಿ.
ಸನ್ಮಾನ್ಯ ಗೌರಿಶಂಕರ್ ಅವರಿಗೆ 47ನೇ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ. 2028ರ ಮತ್ತೆ ಗ್ರಾಮಾಂತರ ತುಮಕೂರು ಗ್ರಾಮದ ವಿಧಾನಸಭಾ ಕ್ಷೇತ್ರಕ್ಕೆ ಮತ್ತೊಮ್ಮೆ ಅವರು MLA ಆಗಲಿ. ಅವರ ಸೇವೆ ನಿಜಕ್ಕೂ ಕೂಡ ಎಲ್ಲ ಜನರು ಮೆಚ್ಚುವಂಥದ್ದು. ಏನು ಕೋವಿಡ್ ಬಂದಾಗ ಅವರು ಮಾಡ್ತಕ್ಕಂಥ ಸೇವೆ ಸ್ಮರಣೀಯ. ಅವತ್ತು ಎಲ್ಲರೂ ಇವತ್ತು ಗ್ರಾಮಾಂತರದಲ್ಲಿ, ತುಮಕೂರು ಗ್ರಾಮಾಂತರದ ಜನರು ಅವರ ಸೇವೆಯನ್ನು ಸ್ಮರಣೆ ಮಾಡ್ತಾರೆ ಇವತ್ತು. ಅಂಥ ಕೋವಿಡ್ ಬಂದಾಗ, ಅಂಥ ಕಷ್ಟ ಕಾಲದಲ್ಲಿ ಮನೆ ಮನೆಗೆ ಕೂಡ ರೇಷನ್ ಕಿಟ್ ಕೊಟ್ಟು ಉತ್ತಮ ಕೆಲಸ ಮಾಡಿದ್ದಾರೆ ಅವರು.
224 ವಿಧಾನಸಭಾ ಕ್ಷೇತ್ರದಲ್ಲೂ ಮಾಡದೇ ಇರೋಂಥ ಒಂದು ಕೆಲಸ.
ಆಮೇಲೆ ತುಮಕೂರು ಗ್ರಾಮಾಂತರದಲ್ಲಿ ಹಲವಾರು ಕೆರೆಗಳಿಗೆ ನೀರು ತುಂಬಿಸಿದ್ದಾರೆ ಅವರು. ರಸ್ತೆಗಳಾಗಲಿ ಉತ್ತಮವಾದ ಕೆಲಸ ಮಾಡಿದ್ದಾರೆ ನಮ್ಮ ಗೌರಿಶಂಕರ್ ಅವರು. ಅವರು ಮತ್ತೊಮ್ಮೆ 2028ಕ್ಕೆ ಶಾಸಕರಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಲಿ ಅಂತ ನಾನು ನಮ್ಮ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಅವ್ರಿಗೆ ಶುಭವನ್ನು ನಮ್ಮ ಕುಟುಂಬದ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ನಾನು 47ನೇ ಹುಟ್ಟುಹಬ್ಬದ ಶುಭಾಶಯವನ್ನು ನಾನು ಕೊಡ್ತೇನೆ ನಾನು.